ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಕಡವಾಡ್ ಗ್ರಾಮ ಪಂಚಾಯತ್ PDO ಪ್ರಭಾವತಿ ಬಂಟ್ರವರಿಗೆ ಬೀಳ್ಕೊಡುಗೆ ಸಮಾರಂಭ. ಕಳೆದ 10 ವರ್ಷಗಳಿಂದ ದಕ್ಷ, ಪ್ರಾಮಾಣಿಕ, ಜನಸ್ನೇಹಿ PDO ಎಂದೇ ಹೆಸರುವಾಸಿಯಾಗಿದ್ದ ಕಡವಾಡ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪ್ರಭಾವತಿ ಬಂಟ್ ಅವರು ವರ್ಗಾವಣೆಯಾಗಿ ಕಿನ್ನರ್ ಗ್ರಾಮ ಪಂಚಾಯತ್ PDO ಆಗಿ ನೇಮಕಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಡವಾಡ್ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಸಮಾರಂಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆನಂದು ಆರ್ ನಾಯ್ಕ್ ಅವರು ಮಾತನಾಡಿ, PDO ಶ್ರೀಮತಿ ಪ್ರಭಾವತಿ ಬಂಟ್ ಅವರು ದಕ್ಷ ಹಾಗೂ ಗ್ರಾಮದ ಜನಸ್ನೇಹಿ ಅಧಿಕಾರಿಯಾಗಿಲ್ಲದೆ ಕಡವಾಡ್ ಗ್ರಾಮದ ಅಭಿವೃದ್ಧಿಗೆ ಸಾಕಷ್ಟು ಚಿಂತನೆ ಮಾಡುತ್ತಿದ್ದರು. ಊರಿನ ನಾಗರಿಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಬಗೆಹರಿಸುತ್ತಿದ್ದರು. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ, ಸರ್ವ ಸದಸ್ಯರ ಹಾಗೂ ಕಚೇರಿ ಸಿಬ್ಬಂದಿಗಳ ಉತ್ತಮ ಒಡನಾಟ ಹೊಂದಿದ್ದರು. ಅವರ ಅವಧಿಯಲ್ಲಿ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಕಡವಾಡ್ ಗ್ರಾಮ ಪಂಚಾಯಿತಿಗೆ ಹುಡುಕಿ ಬಂದಿವೆ. ಶೌಚಾಲಯ ಮುಕ್ತ ಗ್ರಾಮ ಪ್ರಶಸ್ತಿ, ಗ್ರಾಮ ಪಂಚಾಯತ್ ವಿಶೇಷ ಸಾಧನೆಗಾಗಿ ಗಾಂಧಿ ಪುರಸ್ಕಾರ, ಬೆಸ್ಟ್ PDO ಪ್ರಶಸ್ತಿ ಹಾಗೂ ನನಗೆ ಕರ್ನಾಟಕ ಭೂಷಣ ಪ್ರಶಸ್ತಿ ಬಂದಿದೆ ಎಂದು ಅಧ್ಯಕ್ಷರಾದ ಆನಂದ್ ನುಡಿದರು. ಗ್ರಾಮೀಣ ಬಿಜೆಪಿ ಮಂಡಲ ಘಟಕ ಅಧ್ಯಕ್ಷರಾದ ಸುಭಾಷ್ ಗುನಗಿ ಅವರು PDO ಬಗ್ಗೆ ಬಹಳ ಅಭಿಮಾನ, ಗೌರವ ಇದೆ. ಯಾವುದೇ ಸಮಸ್ಯೆಗಳಿದ್ದ ಸಂದರ್ಭದಲ್ಲಿ ಫೋನ್ ರಿಸೀವ್ ಮಾಡದೇ ಇರುವ ಸಂದರ್ಭಗಳಿಲ್ಲ. ಗ್ರಾಮ ಜನರ ಜೊತೆ ನಿಷ್ಕಳಂಕವಾಗಿ ಶುದ್ಧ ಹಸ್ತದಿಂದ ಸೇವೆ ಸಲ್ಲಿಸಿದ್ದಾರೆ ಎಂದರು. ಗ್ರಾಮ ಪಂಚಾಯತ್ ಸದಸ್ಯ ಕಿಶೋರ್ ಕಡವಾಡ್ಕರ್ ಮಾತನಾಡಿ, PDOರವರ ಕಾರ್ಯವೈಖರಿ ಬಗ್ಗೆ ಗುಣಗಾನ ಮಾಡಿದರು. ನೂತನ PDO ಆಗಿ ಅಧಿಕಾರ ಸ್ವೀಕಾರ ಮಾಡಿದ ಶ್ರೀಮತಿ ಸಂತೋಷಿ ಬಂಟ್ ಅವರು ಮಾತನಾಡಿ, ವ್ಯಕ್ತಿ ಏನು ಎಂಬುದು ಅವರು ಮಾಡಿದ ಕೆಲಸ ಸಾಧನೆ ಹೇಳುತ್ತದೆ. ಅವರ ಗುಣಗಾನದಿಂದ ಪ್ರಭಾವತಿ ಬಂಟ್ ಅವರ ಸಾಧನೆ ಹೇಳುತ್ತದೆ. ಅದನ್ನು ಮುಂದುವರೆಸಿಕೊಂಡು ಹೋಗುವ ಪ್ರಯತ್ನ ಮಾಡುತ್ತೇನೆ ಎಂದರು. ವೀರ ಹುತಾತ್ಮ ವಿನೋದ್ ನಾಯ್ಕ್ ತಂದೆ ಮಹಾದೇವ್ ಡಿ ನಾಯ್ಕ್ ಅವರು PDO ಪ್ರಭಾವತಿ ಬಂಟ್ರವರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಈ ಕಾರ್ಯಕ್ರಮದಲ್ಲಿ ಸದಸ್ಯರಾದ ದೇವರಾಜ್ ನಾರ್ವೇಕರ್, ಕಿಶೋರ್ ಕಡವಾಡ್ಕರ್ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.